ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೇಳಿದ್ದೆ, ಮೋದಿ ಕದೀತಾವನೆ, ಆ ಮಿಷಿನ್ ತೆಗೀರಿ, ಬ್ಯಾಲೆಟ್ ತರ್ರಿ ಅಂತ. ಎಲ್ಲಿವರೆಗೆ ಮಿಷಿನ್ ಇರುತ್ತೋ ಅಲ್ಲಿವರೆಗೆ ಮೋದಿನೇ. ಇಷ್ಟು ಮಿಷಿನ್ ಇಟ್ಕೊಂಡ್ರು ಮೋದಿಗೆ ಬಂದಿದ್ದು ಮೂವತ್ತು ಪರ್ಸೆಂಟ್ ಓಟು, ಎಪ್ಪತ್ತು ಪರ್ಸೆಂಟ್ ಅವ್ರ ವಿರುದ್ಧವಾಗಿದೆ. ಸೊ ಆದ್ದರಿಂದ ಇವರು ವೋಟರ್ ಲಿಸ್ಟ್ ಏನು ಮಾಡಿದ್ದಾರೆ, ಇದು ಕಳ್ತನ ಆಗಿದೆ ಅಂತ ಇದೇನು ಹೇಳ್ತಾ ಇದಾರಲ್ಲ, ಇದು ಸ್ವಲ್ಪ ಒರಿಜಿನಲ್ ಮಿಷಿನ್ ಏನಿದೆ, ಮಿಷಿನ್ ಟ್ಯಾಂಪರ್ ಮಾಡೋಕ್ಕೆ ಸಾಧ್ಯ ಇದೆ. It is a fact. ನಿಮ್ಮ ಹತ್ರ ಮೊಬೈಲ್ ಇದೆ, ಎಲ್ಲೋ ಕೂತ್ಕೊಂಡು ನಿಮ್ಮ ಮೊಬೈಲ್ ಕಟ್ ಮಾಡ್ತಾನೆ ಅವನು, ಹೆಂಗೆ ಕಟ್ಟಾಗತ್ತೆ? ಸೊ ಅದಕ್ಕೆ ಇದನ್ನು ಎಲೆಕ್ಷನ್ ಕಮಿಷನನ್ನು ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ದುರ್ದೈವ ಸುಪ್ರೀಂ ಕೋರ್ಟ್ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಸಾರ್ವಜನಿಕ
ಸಾರ್ವಜನಿಕರು ಪ್ರಶ್ನೆ ಮಾಡಿದ್ರೆ ಪಾರ್ಲಿಮೆಂಟ್ನಲ್ಲಿ ಉತ್ತರನೇ ಕೊಡಲ್ವಲ್ಲ.
ಅಲ್ಲ, ವೋಟ್ ವೋಟರ್ ಲಿಸ್ಟೇ ಇದು ಮಾಡಿದ್ದಾರೆ, ಎಕ್ಸ್ಟ್ರಾ ಇದು ಮಾಡಿದ್ದಾರೆ ಪೂರ.
ಪೂರಾ ವೋಟರ್ ಲಿಸ್ಟು ಮಾಡಿದ್ದಾರೆ, ಮಿಷಿನು ಮಾಡಿದ್ದಾರೆ, ಮಿಷಿನಲ್ಲೇ ಟ್ಯಾಂಪರಿಂಗ್ ಇದೆ. ತೋರಿಸಿದ್ವಿ ನಾವು ಮಿಷಿನ್ ತಗೊಂಡೋಗಿ ಶರದ್ ಪವಾರಿಗೆ, ಹಿಂಗೆ ಹಿಂಗೆ ಇಲ್ಲಿ ಒತ್ತಿದ್ರೆ ಇಲ್ಲಿ ಬರುತ್ತೆ, ನೀವು ಹಸ್ತಕ್ಕೆ ಒತ್ತಿದ್ರೆ ಹೂವಿಗೆ ಓಟ್ ಬೀಳ್ತಾ ಇದೆ. ಒಂದು. ಎರಡನೇದು ನೋಟು ಅಂತ ನೀವು ಮಾಡಿದ್ರಲ್ಲ, ನೋಟು ಅಂತ, ಆ ನೋಟಾದಲ್ಲಿ ನೀವು ಪ್ರೆಸ್ ಮಾಡಿದರೆ ಅದು ಕಮಲಕ್ಕೆ ಹೋಗ್ತಾ ಇದೆ. ಇದನ್ನ ಯಾರು ಕೇಳ್ತಾ, ಇದನ್ನು ಹೇಳಿದ್ರೆ ಯಾರು ಹೇಳಬೇಕು? ಪಾರ್ಲಿಮೆಂಟ್ನಲ್ಲಿ ಕುತ್ಕೊಂಡು ಸುಮ್ಮನೆ ಇವ್ರು ಚರ್ಚೆ ಮಾಡಿ, ನಾಳೆದು ಎಲೆಕ್ಷನ್ನೇ ಬೈಕಾಟ್ ಮಾಡಿ, boycott the election, we don't want election, remove the machine, we will come. Ballot ತಗೊಂಬ. ಅಲ್ಲಿ ಯಾಕೆ ಮೋದಿ ಬ್ಯಾಲೆಟಿಗೆ ಹೆದರ್ತಾನೆ? ಬ್ಯಾಲೆಟ್ ಪೇಪರಿಗೆ ಯಾಕೆ ಹೆದರ್ತಾನೆ?
ಸೋಲುತ್ತೀನಿ ಅಂತ.
ಸೋಲ್ತೀವಿ ಅಂತ. ಎಲ್ಲಿವರೆಗೆ ಬ್ಯಾಲೆಟ್ ಬರಲ್ವೋ ಅಲ್ಲಿವರೆಗೆ ನಾವು ಎಲೆಕ್ಷನಲ್ಲಿ ಭಾಗವಹಿಸಲ್ಲ. ಪಾರ್ಲಿಮೆಂಟಿಂದ ಹೊರಗೆ ಐದು ವರ್ಷ ಇದ್ಬಿಟ್ರೆ ಏನು ನಿಮಗೆ ಜಗತ್ತು ಆವಾಗ ಹೇಳುತ್ತೆ, your democracy is failed ಅನ್ನತ್ತೆ. ಆವಾಗ ಏನತ್ತೆ ಅಂದರೆ ಯು ಎನ್ ಇಂಟರ್ವ್ಯೂನ್ ಆಗುತ್ತೆ. ಈಗಾಗಲೇ ಟ್ರಂಪ್ ಹೆದರ್ಸ್ತಾನೆ ನೋಡಿಲ್ವೋ ಬಡೀತೇವೋ. ಟ್ರಂಪ್ ಯಾರ್ರೀ? ಅವು ಇರೋದು ಇಪ್ಪತ್ತು ಕೋಟಿ, ನಾವಿರೋದು ನೂರ ಇಪ್ಪತ್ತು ಕೋಟಿ. ಮೋದಿ ಅವತ್ತು ಹೇಳ್ಬೇಕಾಯ್ತು, ಹೋಗ್ಲಿಲ್ಲ ನನ್ನ ಮಗನೇ, ನೀನು ಎಷ್ಟು ಟ್ಯಾಕ್ಸ್ ಹಾಕಿದ್ರು ಇಂಡಿಯಾ ನಿಲ್ಲತ್ತೆ ನಮ್ಮ ಶಕ್ತಿ ಮೇಲೆ. ಹೇಳೋ ಧೈರ್ಯ ಇಲ್ವಲ್ರಿ. ಇಂದಿರಾ ಗಾಂಧಿ ಇದ್ರೆ ಬಡ್ದಾಕಿರೋಳು ಇಷ್ಟೊತ್ತಿಗೆ ಅಂತ ಗೊತ್ತಾಗ್ತಾ ಇದೆ ನಮಗೆ.
ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ.
ಅಸೆಂಬ್ಲಿಯಲ್ಲಿ ನೂರ ಮೂವತ್ತಲ್ರಿ, ನೂರ ಎಂಬತ್ತು ಬರ್ಬೇಕಾಯ್ತು. ಈ ಮುಂದೆ ಇವಕ್ಕೂ ಭರವಸೆ ಇರಲಿಲ್ಲ ಗೆಲ್ತೀವಿ ಅಂತ. ಸಿ, ಇದು ಆ್ಯಂಟಿ ಬಿ ಜೆ ಪಿ ವೇವು ಕರ್ನಾಟಕದಲ್ಲಿ ಶುರು ಆಗ್ಬಿಡ್ತದೆ. ಯಾವಾಗ ಕುಮಾರಸ್ವಾಮಿ ಹೋಗಿ ಅಮಿತ್ ಶಾ ಹತ್ರಕ್ಕೆ ಮಾತಾಡ್ಕೊಂಡು ಬಂದು ಎಲೆಕ್ಷನ್ ಹದಿನೈದು ದಿವಸ ಇದ್ದಾಗಲೇ ಅದು ಗೊತ್ತಾಗ್ಬಿಡ್ತು. ನಾನೇ ಮೆಸೇಜ್ ಕೊಟ್ಟೆ, ಸಾಬ್ರಿ ಕೊಡಬೇಡ್ರಿ ಓಟಿನ ಜನತಾದಳಕ್ಕೆ, ಎಲ್ಲರೂ ಕಾಂಗ್ರೆಸ್ಸಿಗೆ ಒತ್ತಿ ಅಂದ್ವಿ. ನೂರ ಮೂವತ್ತಾರು ಬಂತು. ಇದ್ರ ಮುಂಡೆ ಸಿದ್ದರಾಮಯ್ಯ ಬರೋದಿದು.